ಆಯ್ತಾ? ಈಗ ಇನ್ನೊಮ್ಮೆ ಬರಲಿ ಬರಲಿ. ದರ್ಶನ್ ಕೂತ್ ಚೆನ್ನಾಗಿದೆ. ಓಕೆ.
ಹೇಳು.
ಸೊ ಇವಕ್ಕೆ ಈ ತರ ಶಕ್ತಿ, ವಿದ್ಯುತ್ ಶಕ್ತಿ ನಾವು ಸ್ಥಾಯಿ ವಿದ್ಯುತ್ ಅಂತ ಹೇಳ್ತೀವಿ. ಅಂತ ಹೇಳ್ತೀವಿ?
ಸ್ಥಾಯಿ ವಿದ್ಯುತ್.
ಸ್ಟ್ಯಾಟಿಕ್ ಫೋರ್ಸ್, ಎಲೆಕ್ಟ್ರೋಸ್ಟ್ಯಾಟಿಕ್ ಫೋರ್ಸ್ ಅಂತ ಸ್ಥಾಯಿ ವಿದ್ಯುತ್ ಅಂತ ಹೇಳ್ತೀವಿ. ಸೊ ಈಗ ಚಾರ್ಜ್ ಅಂದ್ರೆ ನಿಮ್ಗೆ ಗೊತ್ತಾಯ್ತಾ? ಓಕೆ, ಸೊ ಇವಕ್ಕೆ ನಾವು ಆವೇಶಗಳು ಅಂತ ಹೇಳ್ತೀವಿ. ಆವೇಶಗಳು ವಸ್ತುವಿನಲ್ಲಿ ಉತ್ಪತ್ತಿ ಆಗ್ತವೆ. ನೋಡಿ, ಎಷ್ಟು ಚೆನ್ನಾಗಿ ಅನ್ಕೊಳುತ್ತೆ. ಕರೆಕ್ಟ್ ಕಾಣಿಸ್ತಾ? ಇನ್ನೊಂದ್ಸಲ ಮಾಡ್ತೀರಾ ಯಾರಾದ್ರು? ನೋಡಿ, ರಬ್ಬರ್ ಒಂದು ಅವಾಹಕ, ಬೆಳಕು ಬರೋದಿಲ್ಲ ಅಲ್ವಾ? ಅದೇ ನಾವು ಕಬ್ಬಿಣದ ಮೊಳೆ ಅಲ್ವಾ? ಈ ಕಬ್ಬಿಣದ ಮೊಳೆ ಒಂದು ವಾಹಕನ, ವಿದ್ಯುತ್ ವಾಹಕನ ಅವಾಹಕ ನೋಡೋಣ. ಏನಿದು? ವಿದ್ಯುತ್ ವಾಹಕ.
ವಾಹಕ.
ಈ ಕಬ್ಬಿಣದ ಮೊಳೆ ವಿದ್ಯುತ್ ವಾಹಕ ನೋಡಿ ಅಲ್ವಾ?
ವಾಹಕ.
ವಿದ್ಯುತ್ ಹರಿತದೆ ಇದ್ರ ಮೂಲಕ, ಕರೆಕ್ಟ್? ಹಾ, ಹರಿತದ ವಿದ್ಯುತ್ ನೋಡಿ ತಪ್ಪೋಯ್ತಲ್ಲ. ಹಾ ನೋಡಿ, ಎಸ್. ಅದೇ ರಬ್ಬರ್ ವಿದ್ಯುತ್ ಅವಾಹಕ. ಈ ರಬ್ಬರು ಈಗ ವಿದ್ಯುತ್ ಮಂಡಲ ಗೊತ್ತಲ್ಲ ನಿಮಗೆ? ಈ ವಿದ್ಯುತ್ ಮಂಡಲ ಕಂಪ್ಲೀಟ್ ಆಗ್ಬೇಕಂತಂದ್ರೆ ಇಲ್ಲಿ ನಾವು ಕಟ್ ಮಾಡಿದ್ದೀವಿ ಇದನ್ನ. ವಿದ್ಯುತ್ ಮಂಡಲ ಕಂಪ್ಲೀಟ್ ಆಗುತ್ತೆ ಒಂದು ಅಂದ್ರೆ ವಿದ್ಯುತ್ ಮಂಡಲ ಕ್ಲೋಸ್ಡ್ ಆಗುತ್ತೆ. ಕ್ಲೋಸ್ಡ್ ಅಂದ್ರೆ ಮುಚ್ಚಿದ ವಿದ್ಯುತ್ ಮಂಡಲ ಆಗುತ್ತೆ. ಅದಕ್ಕೆ ನಾವು ಇದು ನೀವು ಎರಡು ಈಗ ಒಂದು ವಸ್ತುವಿನ ಮೇಲೆ ಹಿಂಗೆ ಇಟ್ಟಾಗ ವಿದ್ಯುತ್ ಮಂಡಲ ಪೂರ್ಣಗೊಳ್ತದೆ. ವಿದ್ಯುತ್ ಮಂಡಲ ಪೂರ್ಣಗೊಂಡ್ರೂ ಕೂಡ ವಿದ್ಯುತ್ ಹರಿಯೋದು, ಬಲ್ಬ್ ಬೆಳಗೋದಿಲ್ಲ. ಕಾರಣ ಏನು? ಇದ್ರ ಮಧ್ಯದಲ್ಲಿ ಇದ್ರ ಮೂಲಕ ಎಲೆಕ್ಟ್ರಾನ್ಗಳು ಹರಿಯೋದಿಲ್ಲ. I mean ವಿದ್ಯುತ್ ಪ್ರವಾಹ ಹರಿಯೋದಿಲ್ಲ. ಇದು ವಿದ್ಯುತ್ ಅವಾಹಕ. ಅದೇ ಇದು ನೋಡಿ, ವಿದ್ಯುತ್ ವಾಹಕ, ಕರೆಕ್ಟ್?
ವಾಹಕ.
ಸೊ ಹಾಗೇನೆ ಇದು ನೋಡಿ, ಪೆನ್ಸಿಲ್ ನೋಡಿ. ಈ ಪೆನ್ಸಿಲ್ ನೋಡಿ, ಪೆನ್ಸಿಲ್ನಲ್ಲಿರುವಂಥ ಗ್ರಾಫೈಟ್, ಪೆನ್ಸಿಲ್ನಲ್ಲಿರುವಂಥ ಗ್ರಾಫೈಟ್ ಏನೋ ಒಂದು ಉತ್ತಮವಾದ ವಾಹಕ. ಇದು ನಿಮ್ಗೆ ಗೊತ್ತಿರ್ಬೋದು, ಸಾಮಾನ್ಯವಾಗಿ ಎಲ್ಲ ಲೋಹಗಳು, ಕಬ್ಬಿಣ, ಅಲ್ಯೂಮಿನಿಯಂ, ಚಿನ್ನ, ಇವೆಲ್ಲ ಲೋಹಗಳು. ಲೋಹಗಳು ವಿದ್ಯುತ್ತನ್ನು ಹರಿಲಿಕ್ಕೆ ಬಿಡ್ತವೆ, ಉಷ್ಣವನ್ನು ಹರಿಲಿಕ್ಕೆ ಬಿಡ್ತವೆ. ಅವು ಉತ್ತಮ ಉಷ್ಣವಾಹಕಗಳು ಕೂಡ ಹೌದು, ವಿದ್ಯುತ್ ವಾಹಕಗಳು ಕೂಡ ಹೌದು. ಆದರೆ ಪೆನ್ಸಿಲ್ ಇರುವಂತಹ ಇದು ಒಂದು ಗ್ರಾಫೈಟ್, ಏನಿದು?
ಗ್ರಾಫೈಟ್.
ಈ ಗ್ರಾಫೈಟ್ ಇದೆಯಲ್ಲ, ಇದು ಒಂದು ಕಾರ್ಬನ್ನ ಬಹುರೂಪ. ಕಾರ್ಬನ್ ವಜ್ರ ಇದೆಯಲ್ಲ, ವಜ್ರ, ಆ ತರದ್ದೇ ಇದು ಕಾರ್ಬನ್ನ ಬಹುರೂಪ. ಕಲ್ಲಿದ್ದಲು ಇದೆಯಲ್ಲ, ಕಾರ್ಬನ್ನ ಬಹುರೂಪ. ಆದ್ರೆ ಇದು ಅಲೋಹ. ಲೋಹ ಇದು ತಂತಿ ತರ ಮಾಡಕ್ಕಾಗುತ್ತಾ? ತೆಳ್ಳಗೆ ಇದನ್ನ ಒಡೆದು ಹಾಳೆ ತರ ಮಾಡಕ್ಕಾಗುತ್ತಾ? ಆದ್ರೂ ಕೂಡ ಸಾಮಾನ್ಯವಾಗಿ ಲೋಹಗಳು ಮಾತ್ರ ವಿದ್ಯುತ್ ಹರಿಯಕ್ಕೆ ಬಿಡ್ತವೆ, ಅಲೋಹಗಳು ವಿದ್ಯುತ್ ಹರಿಯಕ್ಕೆ ಬಿಡಲ್ಲ. ಉದಾಹರಣೆ ನೋಡಿ, ನಿಮ್ಮ ರಬ್ಬರು, ಪ್ಲಾಸ್ಟಿಕ್ ಇವೆಲ್ಲ ವಿದ್ಯುತ್ತನ್ನು ಹರಿಲಿಕ್ಕೆ ಬಿಡಲ್ಲ. ಆದ್ರೆ ಇದು ನೋಡಿ, ವಿದ್ಯುತ್ ಹರಿತದೆ ನೋಡೋಣ. ವಿದ್ಯುತ್ ಹರಿಲಿಕ್ಕೆ ಬಿಡ್ತದೆ ನೋಡೋಣ. ಈ ಕಡೆಯಿಂದ ಈ ಕಡೆ ತಾಕ್ಸ್ತೀನಿ ನೋಡಿ. ನೋಡಿ ಬಂತ?
ಎಸ್, ನೋಡಿ, ಬಿಡು ಬಿಡು. ವಿದ್ಯುತ್ ವಾಹಕವಾಗಿದೆ ಗ್ರಾಫೈಟ್ ಒಂದು ವಿದ್ಯುತ್. ಇಲ್ಲ, ಈ ಪೆನ್ಸಿಲ್ ನೋಡಿ, ಇದು ಗ್ರಾಫೈಟ್ ಒಂದು ವಿದ್ಯುತ್ ವಾಹಕ ಅಂತ ನಮಗೆ ಕ್ಲೀನಾಗಿ ಗೊತ್ತಾಗುತ್ತೆ. ಎಸ್ ಅಂತ. ಈಗ ಟಚ್ ನೋಡಿ, ಈಗ ಬಂತು ನೋಡಿ. ಹಾಂ, ಹೌದಾ? ಸೊ ಗ್ರಾಫೈಟ್ ಕೂಡ ಒಂದು ಉತ್ತಮವಾದ ವಾಹಕವಾಗಿದೆ. ಹಾಗಾದ್ರೆ ಒಂದು ಪ್ರಶ್ನೆ ಕೇಳ್ತಾರೆ, ಉತ್ತಮವಾದ ಅಲೋಹ ಯಾವುದು? ಕಾರ್ಬನ್ನ ಬಹುರೂಪ ಅಲೋಹ. ಉತ್ತಮವಾದ ವಿದ್ಯುತ್ ವಾಹಕ ಯಾವುದು ಅಂತ ಕೇಳ್ತಾರೆ. ಗ್ರಾಫೈಟ್ ಒಂದು ಉತ್ತಮವಾದ ವಿದ್ಯುತ್ ವಾಹಕ. ಅದಕ್ಕೆ ನೀವು ಪೆನ್ಸಿಲ್ ಚೂಪ್ ಮಾಡಿಕೊಂಡು ಯಾವುದೇ ರೀತಿಯ ಪ್ಲಗ್ಗಲ್ಲಿರುವಂಥ ಪ್ಲಗ್ ಪಾಯಿಂಟ್ಗಳು ಹಾಕಿ ನೋಡಿದ್ರೆ ನೀವು ಕರೆಂಟ್ ಹೊಡ್ಸ್ಕೊಳ್ತೀರ. ಮರ ಮೇಲ್ಗಡೆ ಇರ್ಬೋದು ಕೋಟಿಂಗ್, ಬಟ್ ಈ ತುದಿ ಇದಿದೆಯಲ್ಲ ಗ್ರಾಫೈಟ್, ಇದು ಒಂದು ಉತ್ತಮವಾದ ವಿದ್ಯುತ್ ವಾಹಕ ಇದೆ. ಇದರಲ್ಲಿ ವಿದ್ಯುತ್ ಹರಿತದೆ. ಸೊ ಅದರಿಂದಾಗಿ ನಿಮಗೆ ಕರೆಂಟ್ ಶಾಕ್ ಹೊಡೆಯುವಂಥ, ನಿಮ್ಮ ಮೂಲಕ ಕರೆಂಟ್ ವಿದ್ಯುತ್ ಪ್ರವಾಹ ಹರಿಯುವಂಥ ಸಂಭವ ಇರುತ್ತೆ. ಸೊ ದಯವಿಟ್ಟು ಆ ರೀತಿ ಯಾರು ಮಾಡೋಕೆ ಹೋಗ್ಬಾರ್ದು. ಹಾಂ, ಓಕೆ, ನೆಕ್ಸ್ಟ್. ಈಗ ನಿಮ್ಗೆ ಏನು ಗೊತ್ತಾಯ್ತು ಇದರಲ್ಲಿ? ವಾಹಕ ಮತ್ತು ವಿದ್ಯುತ್ ವಾಹಕ ಮತ್ತು ವಿದ್ಯುತ್ ಅವಾಹಕಗಳನ್ನು ಕಂಡುಹಿಡಿದ್ರಿ ನೀವು, ಅಲ್ವಾ? ಸೊ ಹಾಗಾದ್ರೆ ವಿದ್ಯುತ್ ಹರಿಬೇಕಂದ್ರೆ ಏನು ಕಾರಣ ಅಂತ ಹೇಳಿದ್ರೆ, ಆ ವಾಹಕದಲ್ಲಿ ಅಥವಾ ವಸ್ತುವಿನಲ್ಲಿ ಎಲೆಕ್ಟ್ರಾನ್ಗಳು ಹರಿಬೇಕು. ಎಲೆಕ್ಟ್ರಾನ್ ಹರಿಬೇಕಂತಂದ್ರೆ ನಾವೇನು ಮಾಡಬೇಕು? ಎಲ್ಲ ವಸ್ತುವಿನಲ್ಲಿ ಎಲೆಕ್ಟ್ರಾನ್ ಇದೆ, ಆದರೆ ಕೆಲವೊಂದು ವಸ್ತುವಿನಲ್ಲಿ ಎಲೆಕ್ಟ್ರಾನ್ಗಳು ಹರಿಲಿಕ್ಕೆ ತುಂಬ ಆತುರದಲ್ಲಿರ್ತವೆ. ಅಂದರೆ ಅವುಗಳಲ್ಲಿ ಎಲೆಕ್ಟ್ರಾನ್ಗಳ ಸಂಖ್ಯೆ ಜಾಸ್ತಿ ಇರುತ್ತೆ ಮತ್ತು ಅವು ಎಲೆಕ್ಟ್ರಾನ್ ಪರಮಾಣುವನ್ನು ಬಿಟ್ಟು ಹೋಗ್ಲಿಕ್ಕೆ ಜಾಸ್ತಿ ಆತುರದಾಗಿರ್ತವೆ. ಉದಾಹರಣೆ ಕಬ್ಬಿಣ, ಅಲ್ಯೂಮಿನಿಯಂ, ತಾಮ್ರ ಇದರಲ್ಲಿ. ಆದರೆ ನಿಮ್ಮ ರಬ್ಬರಲ್ಲಿರುವ ಎಲೆಕ್ಟ್ರಾನ್ಗಳು ಅವು ಯಾವುದೇ ಒಂದು ಕಡೆ ಅಲೈನ್ ಆಗೋದಿಲ್ಲ, ಅಂದರೆ ಯಾವುದೋ ಒಂದು ಕಡೆ ಚಲಿಸಲಿಕ್ಕೆ ರೆಡಿ ಇಲ್ಲ. ಸೊ ಅದರಿಂದ ವಿದ್ಯುತ್ ಪ್ರವಾಹ ಉಂಟಾಗೋದಿಲ್ಲ. ಗೊತ್ತಾಯ್ತಾ? ಸೊ ಎಲೆಕ್ಟ್ರಾನ್ಗಳ ಹರಿಯುವಿಕೆನೇ ವಿದ್ಯುತ್ ಪ್ರವಾಹ. ಎಷ್ಟು ಎಲೆಕ್ಟ್ರಾನ್ಗಳು ಹರಿತವೆ, ಎಷ್ಟು ಎಲೆಕ್ಟ್ರಾನ್ಗಳು ಹರಿತವೆ ಅನ್ನೋದು ವಿದ್ಯುತ್ ಚಾರ್ಜ್ ಅಂತ ಹೇಳ್ತೀವಿ. ಚಾರ್ಜ್ ಎರಡು ರೀತಿ ಇದೆ, ಒಂದು ವಿದ್ಯುತ್ ಋಣ ಆವೇಶ ಎಲೆಕ್ಟ್ರಾನ್ ಮತ್ತು ಧನಾವೇಶ ಪ್ರೋಟಾನ್, ಅಲ್ವಾ? ಎರಡು ಕೂಡ ವಿದ್ಯುತ್ತನ್ನು ಕ್ಯಾರಿ ಮಾಡ್ತವೆ. ಆಯ್ತು, ರಬ್ಬರ್ ಒಂದು ವಿದ್ಯುತ್ ಅವಾಹಕ ಅಂತ ಗೊತ್ತಾಯ್ತು ಅಲ್ವಾ? ಸೊ ಹಾಗಾದ್ರೆ ಯಾವುದೇ ಲೋಹಗಳು ಅಂತ ಲೋಹಗಳು ಕೂಡ ವಿದ್ಯುತ್ ವಾಹಕ ಅಂತ ಗೊತ್ತಾಯ್ತು. ಈ ವಿದ್ಯುತ್ ನೀರಲ್ಲಿ ಹರಿತದ? ಅಸವಿತ ನೀರು ಅಂತ ಹೇಳ್ತಾರೆ, ಡಿಸ್ಟಿಲ್ಡ್ ವಾಟರ್ ಅಂತ. ನಿಮ್ಮ ಮನೆಯಲ್ಲಿ ಉಗಿ ಉಗಿ ಬರುತ್ತಲ್ಲ, ನೀರಾವಿ, ಆ ತಣ್ಣಗಾಗುತ್ತೆ, ಅನ್ನದ ಮುಚ್ಚಳ, ಅನ್ನದ ಬಾಯಿ ಮುಚ್ಚಿ ತೆಗೆದು ಬರುತ್ತಲ್ಲ, ಅದರಲ್ಲಿ ಯಾವುದೇ ರೀತಿಯ ಕರೆಂಟ್ ಹರಿಯೋದಿಲ್ಲ. ಅದಕ್ಕೆ ಅಸವಿತ ನೀರು ಅಂತ ಹೇಳ್ತಾರೆ, ಡಿಸ್ಟಿಲ್ಡ್ ವಾಟರ್. ನೀರು ಆವಿ ಬರ್ತದಲ್ಲ, ಅದರಲ್ಲಿ ಯಾವುದೇ ಲವಣಗಳು ಕರಗಿರೋದಿಲ್ಲ, ಅದರಲ್ಲಿ ವಿದ್ಯುತ್ ಹರಿಯೋದಿಲ್ಲ. ಸಾಮಾನ್ಯ ನೀರು, ಸಾಮಾನ್ಯ ಈ ನೀರು ಬಾವಿ ನೀರಲ್ಲೆಲ್ಲ ಲವಣಗಳು ಕರಗಿರುತ್ತೆ, ಸಣ್ಣ ಪ್ರಮಾಣದಲ್ಲಿ ವಿದ್ಯುತ್ ಹರಿತದೆ. ಸೊ ಅದರಿಂದ ಮಳೆಗಾಲದಲ್ಲಿ ವಿದ್ಯುತ್ ತಂತಿ ಹರಿದು ಬಿದ್ದಾಗ ನೀವು ನೀರನ್ನು ಮುಟ್ಟಬಾರ್ದು, ಕರೆಂಟ್ ಶಾಕ್ ಹೊಡಿತದೆ. ಕರೆಕ್ಟ್? ಮಳೆಗಾಲದಲ್ಲಿ ಒಂದು ತಂತಿ ಹರಿದು ಬಿದ್ದಿರ್ತದೆ ಒಂದು ಗುಂಡಿಲಿ, ನೀವು ನೀರು ಮುಟ್ಟಿದ್ರೆ ನಿಮಗೂ ಶಾಕ್ ಹೊಡಿತದೆ. Because ಆ ನೀರಲ್ಲಿ ಲವಣಾಂಶಗಳು ಕರಗಿರ್ತವೆ. ಲವಣ ಅಂದ್ರೆ ಏನು? ಉಪ್ಪು. ಉಪ್ಪಿನ ಮಣ್ಣಿನಲ್ಲಿ ಉಪ್ಪಿನಂಶ ಇರ್ತದೆ. ಆ ಲವಣಗಳು ಕರಗಿರೋದ್ರಿಂದ ಅಲ್ಲಿರುವಂಥ ಅಯನುಗಳು ಅಂತ ಹೇಳ್ತೀವಿ. ಆ ಲವಣಗಳಲ್ಲಿ ಅಯನಗಳು, ಉದಾಹರಣೆ ಸೋಡಿಯಂ ಕ್ಲೋರೈಡಲ್ಲಿ, ಉಪ್ಪಿನಲ್ಲಿ ಸೋಡಿಯಂ ಮತ್ತು ಕ್ಲೋರಿನ್ ಎಂಬ ಎರಡು ಅಯನಗಳಿರ್ತವೆ. ಸೋಡಿಯಂ ಧನ ಅಯನು, ಕ್ಲೋರಿನ್ ಋಣ ಅಯನು. ಸೊ ಪಾಸಿಟಿವ್ ನೆಗೆಟಿವ್ ಅಯನುಗಳು ವಿದ್ಯುತ್ ಆವೇಶಗಳು ಇರೋದ್ರಿಂದ ವಿದ್ಯುತ್ ಹರಿತದೆ. ಸೊ ಅದರಿಂದಾಗಿ ನಾವು ವಿದ್ಯುತ್ ತಂತಿ ಹರಿದು ಬಿದ್ದಾಗ ನೀರಲ್ಲಿ ನಾವು ಮುಟ್ಟಿದ್ರೆ ಎಷ್ಟು ವಿದ್ಯಾರ್ಥಿಗಳೆಲ್ಲ ನೋಡಿ ನೋಡಿ, ವಿದ್ಯಾರ್ಥಿ ರಸ್ತೆ ಶಾಲೆಯಿಂದ ಬರಬೇಕಾದ್ರೆ ವಿದ್ಯುತ್ ತಂತಿ ಹರಿದು ತೆಗೆದು ತಂತಿ ಹರಿದಾಗ ರಾತ್ರಿ ಮಳೆಗಾಲದಲ್ಲಿ ಬಿದ್ದಿರ್ತದೆ, ಆ ನೀರನ್ನು ಮುಟ್ಟಿದಾಗ. ಸೊ ಈಗೆಲ್ಲ ಆಗೋ ಸಮಸ್ಯೆ ಇದೆ ಅಲ್ವಾ? ಓಕೆ, ಸೊ ಈಗ ನಾವೇನು ಮಾಡಬೇಕು? ನಾವೇನು ಹೇಳಿದೆ, ನೀರಲ್ಲಿ ಕರೆಂಟ್ ಹರಿತದೆ ಅಲ್ಲ ನೋಡ್ಬೇಕು. ನೋಡಿ, ಇದು ನೀರು, ಕರೆಂಟ್ ಹರಿತಿದ್ಯಾ? ನೀರಲ್ಲಿ ಕರೆಂಟ್ ಹರಿತಿಲ್ಲ. ಇದು ಉಪ್ಪು ನೀರು, ಉಪ್ಪು ನೀರಲ್ಲಿ ಕರೆಂಟ್ ಹರಿತಿದ್ಯಾ? ನೋಡಿ, ಹರಿತಾ ಇದೆ ನೋಡಿ. ಎಸ್, ಉಪ್ಪು ನೀರಲ್ಲಿ ಕರೆಂಟು ವಿದ್ಯುತ್ ಪ್ರವಾಹ ಆಗ್ತಾ ಇದೆ. Correct? Yes or no? Yes. ನೋಡಿ, ಉಪ್ಪು ನೀರಲ್ಲಿ ವಿದ್ಯುತ್ ಪ್ರವಾಹ ಆಗ್ತಾ ಇದೆ. ಇನ್ನು ವಿನೆಗರ್ ಅಂದ್ರೆ ಸಣ್ಣ ಒಂದು ದುರ್ಬಲ ಆಮ್ಲ, ಆಸಿಡ್. ಹೈಡ್ರೋಕ್ಲೋರಿಕ್ ಆಮ್ಲ, ನೈಟ್ರಿಕ್ ಆಮ್ಲ, ಸಲ್ಫ್ರಿಕ್ ಆಮ್ಲ ಅವೆಲ್ಲ ತುಂಬಾ ಸ್ಟ್ರಾಂಗ್ ಆಸಿಡ್ಸ್. ದುರ್ಬಲ ವಿನೆಗರ್ ಗೊತ್ತಾ ನಿಮಗೆ? ಹುಳಿ ಹುಳಿ, ಇದು ಅಸಿಟಿಕ್ ಆಸಿಡ್. ವಿನೆಗರ್ ನೀವಲ್ಲಿ ಪಾನಿಪುರಿ ಮಾಡೋಕ್ಕೆ, ಮಸ್ಟರ್ಡ್ ಮಾಡೋಕ್ಕೆಲ್ಲ ಹಾಕ್ತಾರಲ್ಲ, ಈ ವಿನೆಗರಲ್ಲಿ ವಿದ್ಯುತ್ ಹರಿತದೆ ನೋಡೋಣ. ನೋಡಿ, ಹರಿತದೆ. ವಿನೆಗರಲ್ಲಿ ಕೂಡ ವಿದ್ಯುತ್ ನೋಡ್ದಾ? ವಿದ್ಯುತ್ ವಿನೆಗರಲ್ಲೂ ಕೂಡ ಹರಿತದೆ. ಸೊ ಈಗೇನು ಗೊತ್ತಾಯ್ತು ನಿಮಗೆ? ನೀರಲ್ಲಿ ವಿದ್ಯುತ್, ಸಾಮಾನ್ಯ ನೀರಲ್ಲಿ ವಿದ್ಯುತ್ ಹರಿತದೆ, ಬಟ್ ಅಷ್ಟು ಪ್ರಮಾಣದಲ್ಲಿ ಇರಲ್ಲ. ಇಲ್ಲಿ ಇಲ್ಲಿ ನೋಡಿ, ಹರಿತದೆ ನೋಡಿ, ಕಾಣಿಸ್ತಿದ್ಯಾ? ನೀರಲ್ಲಿ ವಿದ್ಯುತ್ ಹರಿತದೆ, ಆದರೆ ಅಷ್ಟು ಪ್ರಮಾಣದಲ್ಲಿ ಇರೋದಿಲ್ಲ. ಆದರೆ ಉಪ್ಪು ನೀರಲ್ಲ, ಹೆಚ್ಚು ಪ್ರಮಾಣದಲ್ಲಿ ನೀರು ವಿದ್ಯುತ್ ಹರಿತದೆ, ಹೆಚ್ಚು ಪ್ರಮಾಣದಲ್ಲಿ ವಿದ್ಯುತ್ ಹರಿತದೆ.
ಹರಿಯುತ್ತದೆ.
ಗೊತ್ತಾಯ್ತಾ? ನೋಡಿ, ಎಷ್ಟು ಚೆನ್ನಾಗಿ ಹರಿತದೆ ನೋಡಿ, ಕಾಣಿಸ್ತಿದೆ ನೋಡಿ. ಉಪ್ಪು ನೀರಲ್ಲಿ ಎಷ್ಟು ಚೆನ್ನಾಗಿ ಬೀಳ್ತದೆ ನೋಡಿ ದೀಪ. ಹಾ, ಎಸ್. ಅದೇ ನಿಮಗೆ ಇದನ್ನ ನೋಡಿ, ವಿನೆಗರ್ ನೋಡಿ ಚೆನ್ನಾಗಿ ಬೀಳ್ತದೆ ವಿನೆಗಾರ್. ಇದ್ರಲ್ಲಿ ನೋಡಿ, ನೀರಲ್ಲಿ ಸಣ್ಣ ಪ್ರಮಾಣದಲ್ಲಿ, ಅಷ್ಟಿಲ್ಲ, ಯಾಕಂದ್ರೆ ಅದ್ರಲ್ಲಿ ಲವಣಾಂಶಗಳು ಕರಗಿಲ್ಲ ಅಷ್ಟು. ಅದೇ ನೀವು ಡಿಸ್ಟಿಲ್ಡ್ ವಾಟರ್ ಅಂದಲ್ಲ, ಅಸವಿತ ನೀರು. ಈಗ ನಿಮ್ಮ ಅನ್ನ ಬಸಿಬೇಕಾದ್ರೆ ಅನ್ನದ ಮುಚ್ಚಳದ ಕೆಳಗೆ ಹನಿ ಹನಿ ಕೂತಿರ್ತದಲ್ಲ, ಅದು ನೀರಲ್ಲಿ ಯಾವುದೇ ಲವಣಗಳು ಕರಗಿರೋದಿಲ್ಲ. ಅದು ಡಿಸ್ಟಿಲ್ಡ್ ವಾಟರ್ ಅಂತ ಹೇಳ್ತೀವಿ, ಅಸವಿತ ನೀರು. ಅದರಲ್ಲಿ ವಿದ್ಯುತ್ ಪ್ರವಾಹ ಹರಿಯೋದಿಲ್ಲ. ಹಾಗಾದ್ರೆ ನಿಮ್ಮ ಬಾವಿ ನೀರು, ಕೆರೆ ನೀರು, ರಸ್ತೆ ನೀರಲ್ಲೆಲ್ಲ ವಿದ್ಯುತ್ ಹರಿತದೆ. So be careful while travelling in the roads in the rainy season. ಅಂತಂದ್ರೆ ಮಳೆಗಾಲದಲ್ಲೆಲ್ಲ ವಿದ್ಯುತ್ ತಂತಿಗಳು ಹರಿದಿರ್ತವೆ, ಅಲ್ಲಿ ನೀವು ವಿದ್ಯುತ್ ನೀರನ್ನು ಹಾಯಕ್ ಹೋಗಬೇಡಿ. ಓಕೆ. ಸೊ ಈಗ ದ್ರವಗಳು ಕೂಡ ವಿದ್ಯುತ್ತನ್ನ, ಕೆಲವೊಂದು ದ್ರಾವಣಗಳು ಅಂತ ಹೇಳ್ತೀವಿ. ದ್ರಾವಣಗಳು, ಉಪ್ಪಿನ ದ್ರಾವಣ, ಆಮೇಲೆ ಆಮ್ಲ ದ್ರಾವಣ. ಈ ದ್ರಾವಣಗಳು ಕೂಡ ನೀವು ವಿದ್ಯುತ್ತನ್ನ ಪ್ರವಹಿಸುತ್ತವೆ. ಹಾಗಾದ್ರೆ ಇದ್ರಲ್ಲಿ ಚಾರ್ಜ್ ಏನು ಚಾರ್ಜ್ ಇದೆ ಇದರಲ್ಲಿ? ಇದರಲ್ಲಿ ಅಯನುಗಳು ಇರ್ತವೆ, ವಿದ್ಯುತ್ ಆವೇಶ ಹೊಂದಿರುವಂತಹ ಅಯನುಗಳು, ಋಣ ಅಯನು, ಧನ ಅಯನು ಅಂತ. ಸೋಡಿಯಂ ಮತ್ತೆ ಕ್ಲೋರಿನ್ ಇದೊಂದು ಅಯನಿಕ್ ಸಾಲ್ಟ್ ಇದು, ಅದರಲ್ಲಿ ಅಯನುಗಳು ಅಂತ ಇರ್ತವೆ. ನಿಮಗೆ ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ತೀರಾ. ಸೊ ಆ ಅಯನುಗಳು ಏನ್ ಮಾಡ್ತವೆ? ವಿದ್ಯುತ್ತನ್ನು ಹರಿಲಿಕ್ಕೆ ಸಹಾಯ ಮಾಡ್ತವೆ. ಸೊ ಹಾಗಾದ್ರೆ ವಿದ್ಯುತ್ ಹರಿಲಿಕ್ಕೆ ಏನು ಅವಶ್ಯಕತೆ ಅಂತ ಗೊತ್ತಾಯ್ತು? ವಿದ್ಯುತ್ ಆವೇಶಗಳು ಬೇಕೇ ಬೇಕು. ಏನೋ?
ಆವೇಶ.
ವಿದ್ಯುತ್ ಆವೇಶ. ಆವೇಶ ಅಂದ್ರೆ ಚಾರ್ಜ್ ಅಂತ ಹೇಳ್ತಾರೆ. ನಿಮ್ಮ ಮೊಬೈಲ್ ಚಾರ್ಜ್ ಖಾಲಿ ಆಗಿದೆ ಅಂತ ಹೇಳ್ತೀರಾ. What is that? ಅದೇನು ಅಲ್ಲ, ನಿಮ್ಮ ಮೊಬೈಲಲ್ಲಿ ವಿದ್ಯುತ್ ಆವೇಶಗಳಲ್ಲಿ ನಿಮ್ಮ ಬ್ಯಾಟ್ರಿ ಇರುತ್ತಲ್ಲ, ಬ್ಯಾಟ್ರಿಯಲ್ಲಿ ವಿದ್ಯುತ್ ಆವೇಶಗಳ ಪ್ರಮಾಣ ಕಡಿಮೆ ಆಗಿದೆ, ಸ್ಟೋರ್ ಕಮ್ಮಿ ಆಗಿದೆ. ಅದು ಪುನಃ ನೀವು ಚಾರ್ಜ್ ಮಾಡಬೇಕು. ಹಾಗೆ ಚಾರ್ಜರ್ ಆಗ್ತದೆ ಬ್ಯಾಟ್ರಿ ಚಾರ್ಜ್. ಚಾರ್ಜ್ ಅಂದ್ರೆ ಬೇರೆ ಏನಲ್ಲ, ವಿದ್ಯುತ್ ಆವೇಶಗಳು. ಇಲ್ಲಿ ನಾವು ಎಲೆಕ್ಟ್ರಾನ್ಗಳನ್ನ ಋಣ ಆವೇಶಗಳು ಅಂತ ಹೇಳ್ತೀವಿ. ಹಾಗೆ ಕೆಲವೊಂದು ಹಾಗೆ ಪ್ರೋಟಾನ್ಗಳನ್ನ ಧನಾವೇಶಗಳು ಅಂತ ಕರಿತೀವಿ. ಸಿ, ಧನಾವೇಶಗಳು ಋಣಾವೇಶಗಳು ಎರಡೂ ಕೂಡ ವಿದ್ಯುತ್ ಹರಲಿಕ್ಕೆ ಸಹಾಯ ಮಾಡ್ತವೆ. ಗೊತ್ತಾಯ್ತಾ? ಸೊ ಹಾಗಾದ್ರೆ ಇಲ್ಲಿ ಸೋಡಿಯಂ ಪ್ಲಸ್ ಆಯನ್ ಅಂತ ಇದೀವಿ, ಅದು ಧನಾವೇಶ. ಕ್ಲೋರಿನ್ ಆಯನ್ ಅಂತ ಇದೆ, ಋಣಾವೇಶ. ಉಪ್ಪು ಕರಗುತ್ತೆ, ಡಿಸಾಲ್ವ್ ಆಗುತ್ತೆ ನೀರಲ್ಲಿ. ಡಿಸಾಲ್ವ್ ಆದ ಕೂಡಲೇ ಆಯನ್ಗಳು ಚಲಿಸ್ತಾ ಇರ್ತವೆ. ಆ ಆಯನ್ಗಳು ಈ ಒಂದು ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸ್ತವೆ. ಇಲ್ಲಿ ಯಾವ ತಂತಿ ಇಲ್ಲ, ಮಧ್ಯೆ ಗ್ಯಾಪು. ಆದ್ರೆ ಈ ದ್ರಾವಣ ಇದೆಯಲ್ಲ, ಈ ದ್ರಾವಣ ಈ ವಿದ್ಯುತ್ ಮಂಡಲವನ್ನು ಪೂರ್ಣಗೊಳಿಸ್ತವೆ, ಅಂದ್ರೆ ಕ್ಲೋಸ್ ಮಾಡ್ತವೆ. ಆಗ ಈ ವಿದ್ಯುತ್ ಬಲ್ಬ್ ಉರಿತದೆ. ಸೊ ನೀವು ವಿದ್ಯುತ್ ಮಂಡಲ ತಿಳ್ಕೊಂಡಿದ್ದೀರಲ್ಲ? ಓಕೆ, ಆಗ ನಿನ್ನೆ ಕಲ್ತಿದ್ದೀರಲ್ಲ? ವಿದ್ಯುತ್ ಮಂಡಲ ಪೂರ್ಣ ಆಗ್ಬೇಕಂತಂದ್ರೆ ಇದು ನೋಡಿ, ಇದು ಸ್ವಿಚ್ ಇದಂಗೆ ನೋಡಿ. ಇದು ತೆಗೆದ್ರೆ ಇಲ್ಲಿ ಗ್ಯಾಪ್ ಆಯ್ತು, ಇಲ್ಲಿ ವಿದ್ಯುತ್ ಮಂಡಲ ಅಪೂರ್ಣ ಆಯ್ತು, ನಿಮ್ಮ ವಿದ್ಯುತ್ ದೀಪ ಬೆಳಗೋದಿಲ್ಲ, ಬಲ್ಬ್, LED bulb ಬೆಳಗ್ತಾ ಇಲ್ಲ. ಸೊ ಈ LED ಬಲ್ಬನ್ನು ಯಾಕೆ ಬಳಸ್ತೀವಿ ಅಂದ್ರೆ, ಈ ಸಣ್ಣ ಪ್ರಮಾಣದ ಬಲ್ಬ್ ಕರೆಂಟನ್ನು ಕೂಡ ಇದು ಸಣ್ಣ ಪ್ರಮಾಣದ ವೋಲ್ಟೇಜ್ ಅಲ್ಲಿ ಅಥವಾ ಸಣ್ಣ ಪ್ರಮಾಣದ ಕರೆಂಟಲ್ಲಿ ಕೂಡ ಇದು ಬೆಳಗುತ್ತೆ. ಅದಕ್ಕೋಸ್ಕರ ಈ ಬಲ್ಬನ್ನು ಬಳಸ್ತೀವಿ. ನೀವು ದೊಡ್ಡ ಬಲ್ಬ್ ಬಳಸಿದ್ರೆ ಬೆಳಗ್ತಿರ್ಲಿಲ್ಲ ಅದು. ಅದಕ್ಕೆ ತುಂಬಾ ಹೆಚ್ಚು ವಿದ್ಯುತ್ ಪ್ರಮಾಣ ಬೇಕು, ವೋಲ್ಟೇಜ್ ಬೇಕು. ಸೊ ಇದಕ್ಕೆ ವೋಲ್ಟೇಜ್ ಸಪ್ಲೈ ಮಾಡ್ಲಿಕ್ಕೆ ಯಾರಿದ್ದಾರೆ?
ವಿದ್ಯುತ್.
ಬ್ಯಾಟ್ರಿ. ಬ್ಯಾಟ್ರಿ ಏನ್ ಮಾಡುತ್ತೆ? ವೋಲ್ಟೇಜ್ ಸಪ್ಲೈ ಮಾಡುತ್ತೆ. ಓಕೆ, ಸರಿ. ಈಗ ಇಲ್ಲಿ ವೋಲ್ಟೇಜ್ ಅಂದ್ರೆ ಏನು? 5 volt, 6 volt battery, 7 volt battery, 100, 250 volt battery. ನಮ್ಮ ಮನೆ ಕರೆಂಟ್ ಬರೋ ಎಷ್ಟು ವೋಲ್ಟ್ ಗೊತ್ತಾ ನಿಮಗೆ? VOLT, volt. ವಿದ್ಯುತ್ ಎಷ್ಟು ಗೊತ್ತಾ? 220ರಿಂದ 230 ವೋಲ್ಟ್. ನಿಮ್ದು ಇದಿದೆಯಲ್ಲ, ಯಾವ್ದು ಗೊತ್ತಾ? ಬೋರ್ ಮಷಿನ್, ಅದಕ್ಕೆ 300 ವೋಲ್ಟ್ ಗಟ್ಟಲೆ ಬೇಕು ವಿದ್ಯುತ್. ಹೆಚ್ಚಿನ ವಿದ್ಯುತ್ ಬೇಕು. ಏನು ವೋಲ್ಟ್ ಅಂದ್ರೆ ಹಾಗಾದ್ರೆ? ಈ ವೋಲ್ಟ್ ಅಂದ್ರೆ ಇದು ಈಗ ವಿದ್ಯುತ್ ಹರಲಿಕ್ಕೆ, ಇಲ್ಲಿಗ ವಿದ್ಯುತ್ ಹರಿಬೇಕಪ್ಪ. ಈಗ ಈ ವಿದ್ಯುತ್ ಹರಲಿಕ್ಕೆ ನಿಮಗೆ ವಿದ್ಯುತ್ ಹರಲಿಕ್ಕೆ ಏನು ವೋಲ್ಟ್, ಈ ಪುಷ್ ಬೇಕು ಒಂದು. ಈ ಇದರಲ್ಲಿ ಈಗ ಈ ತಂತಿಯಲ್ಲಿ ವಿದ್ಯುತ್ ಎಲೆಕ್ಟ್ರಾನ್ಗಳಿದಾವಲ್ವಾ, ಅದು ಹರಲಿಕ್ಕೆ ಇದರಲ್ಲಿ ಕೆಮಿಕಲ್ ಎನರ್ಜಿ ಇದೆ. ಈ ಕೆಮಿಕಲ್ ಎನರ್ಜಿ ಬ್ಯಾಟ್ರಿಲಿ ಕೆಮಿಕಲ್ ಹಾಕಿರ್ತಾರೆ, ಅಮೋನಿಯಂ ಕ್ಲೋರೈಡ್, ಜಿಂಕ್ ಕ್ಲೋರೈಡ್. ಮತ್ತೆ ಅಲ್ಲಿ ರಾಸಾಯನಿಕ ಕ್ರಿಯೆಯಾಗಿ ಉತ್ಕರ್ಷಣೆ ಕ್ರಿಯೆ ಅಂತ ಆಕ್ಸಿಡೇಷನ್ ಆಗುತ್ತೆ. ಆಕ್ಸಿಡೇಷನ್ ಆಗಿ ಬ್ಯಾಟ್ರಿಲಿ ಎಲೆಕ್ಟ್ರಾನ್ಗಳು ಹರಿಲಿಕ್ಕೆ ಶುರು ಮಾಡ್ತವೆ. ಅವಕ್ಕೊಂದು ಪೊಟೆನ್ಷಿಯಲ್ ಸಿಗ್ತದೆ, ಎಷ್ಟು ಪ್ರಮಾಣದಲ್ಲಿ ಅಂತ ಒಂದು ಒತ್ತಡ. ಆ ಒತ್ತಡದಲ್ಲಿ ಈ ತಂತಿಯಲ್ಲಿರುವ ಎಲೆಕ್ಟ್ರಾನ್ಗಳನ್ನು ಚಲಿಸುವಂತೆ ಮಾಡಿ ವಿದ್ಯುತ್ ಪ್ರವಾಹವನ್ನು ಉಂಟು ಮಾಡ್ತದೆ. ಅದಕ್ಕೆ ಬ್ಯಾಟ್ರಿ ಇಲ್ಲದೆ ಕರೆಂಟ್ ಬರೋದಿಲ್ಲ. ಸೊ ನಮಗೆ ಸ್ಟಾರ್ಟಿಂಗ್ ಅಲ್ಲಿ ಒಂದು ಬ್ಯಾಟ್ರಿ ಬೇಕು. ಈ ಇಲ್ಲಿರುವ ಈ ತಂತಿಲಿರುವ ಎಲೆಕ್ಟ್ರಾನ್ಗಳು ವಿದ್ಯುತ್ತನ್ನು ಉತ್ಪತ್ತಿ ಮಾಡಲಿಕ್ಕೆ, ಪ್ರವಾಹ ಉತ್ಪತ್ತಿ ಮಾಡಲಿಕ್ಕೆ ಒಂದು ವೋಲ್ಟ್ ಕೊಡಬೇಕು. ನೋಡಿ, ಹೆಚ್ಚಿನ ವೋಲ್ಟ್ ಕೊಟ್ಟರೆ ಹೆಚ್ಚಿನ ವಿದ್ಯುತ್ ಬರುತ್ತೆ, ಕಡಿಮೆ ವೋಲ್ಟ್ ಕೊಟ್ಟರೆ ಕಡಿಮೆ ವಿದ್ಯುತ್ ಬರುತ್ತೆ. ಸೊ ಹೀಗೆ ವೋಲ್ಟ್ ಅಂದ್ರೆ ವಿಭವಾಂತರ ಅಂತ ಕೇಳ್ತಾರೆ. ವೋಲ್ಟೇಜ್, ವಿಭವಾಂತರ, ವೋಲ್ಟೇಜ್ ಪೊಟೆನ್ಷಿಯಲ್ ಡಿಫರೆನ್ಸ್ ಅಂತ ಹೇಳ್ತೀವಿ, ವಿಭವಾಂತರ. ಅದನ್ನ ನೀವು ಹೈಸ್ಕೂಲ್ ತಿಳ್ಕೊಳ್ತೀರಾ. ಸೊ ಈ ವಿಭವಾಂತರವನ್ನು ಉಂಟು ಮಾಡೋದು ಒಂದು ಪುಷ್ ಅನ್ನು ಕೊಡುವಂಥದ್ದು, ಒಂದು ಸ್ಟಾರ್ಟಿಂಗ್ ಒಂದು ಫೋರ್ಸ್ ಬೇಕು. ಸ್ಟಾರ್ಟಿಂಗ್ ಫೋರ್ಸ್ ಕೊಡೋದು ಯಾರಂದ್ರೆ ಬ್ಯಾಟ್ರಿ. ಈ ಬ್ಯಾಟ್ರಿ ಏನಾದ್ರು ಚಾರ್ಜ್ ಎಲ್ಲ ಖಾಲಿ ಆಗ್ಬಿಟ್ರೆ ಅವಾಗ ಇದು ಉರಿಯಲ್ಲ, ಬ್ಯಾಟ್ರಿ ಡೆಡ್. ಬೇರೆ ಬೇರೆ ಥರ ಬ್ಯಾಟ್ರಿಗಳು ಬಂದವೆ ಈಗ, ಚಾರ್ಜಬಲ್ ಬ್ಯಾಟ್ರಿ, ಕೆಮಿಕಲ್ ಬ್ಯಾಟ್ರಿ. ಇವೆಲ್ಲ ನಾನ್ ಚಾರ್ಜಬಲ್, ಯೂಸ್ ಆಗ್ಕೊಂಡು ಬಿಸಾಕೋದು. ಅದ್ರೊಳಗಡೆ ಕೆಮಿಕಲ್ ಇರುತ್ತೆ. ಸೊ ಓಕೆ, ಆ ಕೆಮಿಕಲ್ ಮತ್ತೆ ಅವುಗಳ ಮಧ್ಯೆ ರಾಸಾಯನಿಕ ಕ್ರಿಯೆ ನಡೀತದೆ, ಉತ್ಕರ್ಷಣ. ಈ ರಾಸಾಯನಿಕ ಕ್ರಿಯೆ ಏನು ಮಾಡುತ್ತೆ? ಒಂದು ಎಲೆಕ್ಟ್ರಿಕಲ್ ಪೊಟೆನ್ಷಿಯಲ್ ಡಿಫರೆನ್ಸ್ ಅನ್ನು ಉಂಟು ಮಾಡುತ್ತೆ. ಅದು ಈ ಸರ್ಕ್ಯೂಟ್ ಕ್ಲೋಸ್ ಆದ ಕೂಡಲೇ, ಯಾವಾಗ ಈ ವಿದ್ಯುತ್ ಹರಿಲಿಕ್ಕೆ ಪುಷ್ ಮಾಡ್ತಿದ್ದು ಬ್ಯಾಟ್ರಿ, ಒಂದು ಮಂಡಲ ಕ್ಲೋಸ್ ಆಗಬೇಕು, ಒಂದು ಮಂಡಲ ಪೂರ್ಣ ಆಗಬೇಕು. ಆಗ ಎಲ್ಲ ಎಲೆಕ್ಟ್ರಾನ್ಗಳು ರೆಡಿ ಆಗ್ತಾವೆ ಹರಿಲಿಕ್ಕೆ ಒಂದು ದಿಕ್ಕಲ್ಲಿ. ಎಲೆಕ್ಟ್ರಾನ್ಗಳು ಋಣಾಗ್ರದಿಂದ ಧನಾಗ್ರದ ಹರಿತವೆ. ಎಲೆಕ್ಟ್ರಾನ್ಗಳು ಋಣಾಗ್ರದಿಂದ ಧನಾಗ್ರದಕ್ಕೆ.
ಋಣಾಗ್ರದಿಂದ ಧನಾಗ್ರ.
ಆದ್ರೆ ನಾವು ಕರೆಂಟ್ ಅಂತ ತೋರಿಸೋದು ಧನಾಗ್ರದಿಂದ ಋಣಾಗ್ರ ತೋರಿಸ್ತೀವಿ. ಅದು ಕನ್ವೆನ್ಷನಲ್ ಕರೆಂಟ್ ಅಂತ ಹೇಳ್ತೀವಿ, ಮುಂದೆ ಗೊತ್ತಾಗುತ್ತೆ ಅದ್ರ ಬಗ್ಗೆ. ನಾವು ಕರೆಂಟ್ ದಿಕ್ಕಂತ ತೋರಿಸೋದು ಪಾಸಿಟಿವ್ ಟು ನೆಗೆಟಿವ್ ತೋರಿಸ್ತೀವಿ. ಆದ್ರೆ ಎಲೆಕ್ಟ್ರಾನ್ ಹರಿಯೋದು ನೆಗೆಟಿವ್ ಟು ಪಾಸಿಟಿವ್, ಋಣದಿಂದ ಧನಕ್ಕೆ ಹರಿತವೆ, ಋಣದಿಂದ ಧನಕ್ಕೆ ಹರಿತವೆ.
ಧನಕ್ಕೆ. ಧನಕ್ಕೆ.
ಓಕೆ, ಸೊ ಪಾಸಿಟಿವ್ ನಿಜವಾಗ್ಲೂ ಎಲೆಕ್ಟ್ರಾನ್ಗಳು ಋಣಾಗ್ರದಿಂದ ಧನಾಗ್ರದ ಕಡೆಗೆ ಹರಿತವೆ. ಸೊ ಹರಿಬೇಕು ಅಂತಂದ್ರೆ ನಮಗೊಂದು ಪುಷ್ ಬೇಕು. ಏನು ಪುಷ್ ಅಂತಂದ್ರೆ ಒಂದು ಒತ್ತಡ ಬೇಕು, ಸ್ಟಾರ್ಟಿಂಗ್ ಬೇಕು. ಸ್ಟಾರ್ಟಿಂಗ್ ಒಂದು EMF, electromotive force, ಒಂದು ಬಲ ಬೇಕು. ಆ ಬಲವನ್ನ ಈ ವೋಲ್ಟೇಜ್ ಅಂತ ಹೇಳ್ತೀವಿ. ಈ ಬ್ಯಾಟ್ರಿ ವೋಲ್ಟೇಜ್ ಅಂತ ಬರ್ದಿರ್ತಾರೆ ನೋಡಿ, ಈ ಬ್ಯಾಟ್ರಿ ವೋಲ್ಟೇಜ್ ನೋಡಿ ಎಷ್ಟಿದೆ ಅಂತ, ಎಷ್ಟು ವೋಲ್ಟ್ ಬ್ಯಾಟ್ರಿ ನೋಡಿದು. ಈಗ ನಮಗೆ 5 ವೋಲ್ಟ್ ಬ್ಯಾಟ್ರಿ ಇದೆ, ಅದು 10 ವೋಲ್ಟ್ ಮಾಡ್ಬೇಕಾದ್ರೆ ಏನು ಮಾಡಬೇಕು? ಎರಡು ಬ್ಯಾಟ್ರಿಯನ್ನು ಸೇರಿಸ್ಬೇಕು, ಕರೆಕ್ಟ್? ನೋಡಿ, ಈ ಬ್ಯಾಟ್ರಿ ಮೇಲ್ಗಡೆ ಬರ್ದಿರ್ತಾರೆ ವೋಲ್ಟೇಜ್, ನೋಡಿ ಚೆಕ್ ಮಾಡಿ ಎಷ್ಟು ವೋಲ್ಟ್ ಅಂತ ಇದ್ರ ಮೇಲೆ ಬರ್ದಿರ್ತಾರೆ, ಚೆಕ್ ಮಾಡು. ಈಗ ಎರಡು ಬ್ಯಾಟ್ರಿ ಸೇರಿದ್ರೆ 5 ವೋಲ್ಟ್ ಇದ್ರೆ ಇದು ಎಷ್ಟಾಗುತ್ತೆ? 10 ವೋಲ್ಟ್ ಆಗುತ್ತೆ.
10.
ಇದೆಲ್ಲ DC current, ನಮ್ ಕರೆಂಟ್ ಶಾಕ್ ಹೊಡೆಯಲ್ಲ, ತುಂಬಾ ಸಣ್ಣ ಪ್ರಮಾಣದ ಕರೆಂಟ್. ನಮ್ಗೆ ವಿದ್ಯುತ್ ಶಾಕ್ ತಗುಲುದಿಲ್ಲ ನಮಗೆ.
Sir, 0.6.
ಆದ್ರೆ ನಾಲಿಗೆ ಮೇಲೆ ಎಲೆಕ್ಟ್ರಾನಿಕ್ ಚುಚ್ಚು ಅಂತ ಅಂತ
Sir, 0.6.
0.6 volt, 5 volt ಅಲ್ಲ ಆಕ್ಚುಲಿ, 0.6 ವೋಲ್ಟ್.
6.
ನೋಡಿ, ಒಂದಕ್ಕಿಂತ 1 ವೋಲ್ಟ್ಗಿಂತಲೂ ಕಡಿಮೆ, 0.6 ವೋಲ್ಟ್.
ಅಲ್ಲಿ ಇಲ್ಲಿ 1 ವೋಲ್ಟ್ ಅಂತ ಐತೆ, ಅಲ್ಲಿ 0.6 ಅಂತ ಐತೆ.
0.6 ವೋಲ್ಟ್ ಬ್ಯಾಟ್ರಿ ಇದು ನೋಡಿ. ಸೊ ಇದು ಇನ್ನೂ ತುಂಬಾ ಕಡಿಮೆ ಇರುತ್ತೆ ಬ್ಯಾಟ್ರಿ ವೋಲ್ಟ್, ಕರೆಕ್ಟ್? ಸೊ ಈ ವೋಲ್ಟೇಜ್ಗಳು ಏನ್ ಮಾಡ್ತವೆ? ವಿದ್ಯುತ್ ಹರಿಲಿಕ್ಕೆ ಸಹಾಯ ಮಾಡ್ತವೆ, ಗೊತ್ತಾಯ್ತಾ? ಸೊ ಹಾಗಾದ್ರೆ ನಾವು ಯಾವುದೇ ಏನೋ ವಿದ್ಯುತ್ ಹರಿಬೇಕಂತಂದ್ರೆ ನಮಗೆ ವೋಲ್ಟೇಜ್ ಬೇಕು, ಏನೋ ವೋಲ್ಟೇಜ್ ನೋಡಿ, ಇದು ಈಗ ತಾಕ್ಸಿದ್ರೆ ವಿದ್ಯುತ್ ಮಂಡಲ ಪೂರ್ಣ ಆಯಿತು, ಹಾಗಾಗಿ ಕರೆಂಟ್ ಬಂತು.
ವೋಲ್ಟೇಜ್.
ಆವಾಗ ಏನ್ ಮಾಡುತ್ತೆ? ಇಲ್ಲಿರುವ ಎಲೆಕ್ಟ್ರಾನ್ಗಳು ಒಂದು ಬಲವನ್ನು ಕೊಟ್ಟು ವಿದ್ಯುತ್ ಎಲೆಕ್ಟ್ರಾನ್ಗಳು ಹರಿತವೆ. ಈಗ ಎಲೆಕ್ಟ್ರಾನ್ಗಳು ಇಲ್ಲಿ ಹರಿವಿಕೆ ಇಲ್ಲ, ಈಗ ಎಲೆಕ್ಟ್ರಾನ್ಗಳು ಹರಿತವೆ, ವಿದ್ಯುದಾವೇಶಗಳು ಹರಿತವೆ,
ಹರಿತವೆ.
ಹರಿತವೆ.
ಎಲೆಕ್ಟ್ರಾನ್ಗಳು ಹರಿವಿಕೆ ಇಲ್ಲ. ಈ ಹರಿಲಿಕ್ಕೆ ಯಾರು ಒತ್ತಡ ಕೊಡ್ತಿದ್ದಾರೆ?
ಬ್ಯಾಟ್ರಿ.
ಬ್ಯಾಟ್ರಿ.
ಬ್ಯಾಟ್ರಿಗಳು ವೋಲ್ಟ್ ಅನ್ನು ಕೊಡ್ತಿದ್ದಾರೆ, ಗೊತ್ತಾಯ್ತಾ? ನಿಮ್ಮ ಮನೆಗೆ ಕರೆಂಟು ವೋಲ್ಟೇಜ್ ಇಲ್ಲ ಅಲ್ಲ ಮರೆಯ, ಸಣ್ಣಗೆ ಬರ್ತದೆ ಅಂತ ಹೇಳ್ತಾರೆ. ನಿಮ್ಮ ಮನೆಗೆ ಈ ಮೇನ್ ಲೈನಲ್ಲಿ ಸುಮಾರು 11K ಅಂದ್ರೆ 11,000 ವೋಲ್ಟೇಜ್ ಇರುತ್ತೆ. 11,000 ವೋಲ್ಟೇಜ್ ಇದ್ರೆ ನಿಮ್ಮ ಮನೆ ಬರೋದು ಕೇವಲ 220ರಿಂದ 230, 250 ವೋಲ್ಟೇಜ್ ಬರುತ್ತೆ.
ಅಷ್ಟೆಲ್ಲ ವೋಲ್ಟೇಜ್ ಏನಾದ್ರು ಬಂದಿದ್ರೆ ನಿಮ್ಮ ಮನೆಯಲ್ಲಿ ಯಾವುದೇ ವಿದ್ಯುತ್ ಉಪಕರಣಗಳೆಲ್ಲ ಸುಟ್ಟೋಗ್ತಿದ್ವು, ನಿಮ್ದೆಲ್ಲ ಶಾರ್ಟ್ ಸರ್ಕ್ಯೂಟ್ ಆಗಿ ಬೆಂಕಿ ಬೀಳ್ತಿತ್ತು. ಸೊ ವಿದ್ಯುತ್ತನ್ನು ಕಡಿಮೆ ಮಾಡ್ಲಿಕ್ಕೋಸ್ಕರ ಏನ್ ಮಾಡ್ತಾರೆ, ಅಲ್ಲಿಂದ ಬರೋ ವಿದ್ಯುತ್ ಕಮ್ಮಿ ಮಾಡ್ಲಿಕ್ಕೋಸ್ಕರ ಅಲ್ಲಿ ಏನ್ ಮಾಡ್ತಾರೆ ಗೊತ್ತಾ? ಅಲ್ಲಿ ಟ್ರಾನ್ಸ್ಫಾರ್ಮರ್ ಇಟ್ಟಿರ್ತಾರೆ. ಆ ಟ್ರಾನ್ಸ್ಫಾರ್ಮರ್ ಇಂದ ವಿದ್ಯುತ್ ಸ್ಟೆಪ್ ಡೌನ್ ಆಗಿ ಕಮ್ಮಿ ಆಗಿ ಬರ್ತದೆ. ಆಮೇಲೆ ನಿಮ್ಮ ಮನೆ ಬರ್ಬೇಕಾದ್ರೆ, ಅಲ್ಲಿ ಒಳಗೆ ಬರ್ಬೇಕಾದ್ರೆ ಒಂದು ಫ್ಯೂಸ್ ಇರ್ತಾರೆ, ಫ್ಯೂಸ್. ಆ ಫ್ಯೂಸಿಗೆ ಏನಾದ್ರು ಹೆಚ್ಚು ಲೋಡ್ ಕರೆಂಟ್ ಬಂತು ಅಂದ್ರೆ ಆ ಫ್ಯೂಸ್ ಕಟ್ಟಾಗಿ ಮೆಲ್ಟ್ ಆಗಿ ಅಥವಾ ಹಾರಿ, ಈಗ ಬೇರೆ ಬೇರೆ ಬಂದಿದೆ MCB ಅಂತ, ಅದು ಟಕ್ ಅಂತ ಹಾರಿ ಈ ವಿದ್ಯುತ್ ಸಂಪರ್ಕವನ್ನು ಕಟ್ ಮಾಡುತ್ತೆ. ಹಿಂಗಿರುತ್ತಲ್ಲ, ಕಟ್ ಮಾಡುತ್ತೆ. ಆಗ ನಿಮ್ಮ ಮನೆ ಒಳಗೆ ವಿದ್ಯುತ್ ಪ್ರವಾಹ ಹರಿಯುವುದಿಲ್ಲ. ಅದರಿಂದ ನಿಮ್ಮ ಎಲ್ಲ ಉಪಕರಣಗಳು ಸೇಫ್ ಆಗಿ ಇರ್ತವೆ. ಮನೆಯಲ್ಲಿ ಯಾವುದೇ ಶಾರ್ಟ್ ಸರ್ಕ್ಯೂಟ್ ಆಗಲಿ ಬೆಂಕಿ ಆಗಲಿ ಕಾಣಿಸ್ಕೊಳ್ಳೋದಿಲ್ಲ. ನಿಮ್ಮ ಫ್ಯೂಸ್ ಏನಾದ್ರು ಸರಿ ಇಲ್ಲ ಅಂತಂದ್ರೆ, ಮೆಲ್ಟ್ ಆಗಿಲ್ಲ ಅಂತಂದ್ರೆ ಮನೆ ಒಳಗೆ ಸ್ಪಾರ್ಕ್ ಎಲ್ಲ ಬರುತ್ತೆ ನೋಡಿ. ಹೆಚ್ಚಿನ ಲೋಡ್ಗಳ ಉದಾಹರಣೆ ಗುಡುಗು ಸಿಡ್ಲು ಮಿಂಚದ ಬರ್ತದೆ. ಅವಾಗ ತಂತಿಯ ಮೂಲಕ ಹೆಚ್ಚಿನ ಲೋಡ್ ಹರಿತದೆ. ಅವಾಗ ನಿಮ್ಮ ಮನೆ ಒಳಗೆ ಸಾಕೆಟ್ಗಳಲ್ಲೆಲ್ಲ, ಈ ಎಲೆಕ್ಟ್ರಿಕ್ ಸಾಕೆಟ್ಗಳೆಲ್ಲ ಬೆಂಕಿ ಕಾಣಿಸೋದು ನೋಡ್ತೀರಿ ನೀವು. ಸೊ ಬೆಳಕು ಹೋಗಿದ್ದು ಬರ್ತದೆ, ಕೆಲವು ಟೈಮ್ ಕರೆಂಟ್ ಆಫ್ ಆದ್ರೂ ಬರುತ್ತೆ. ಅಂದ್ರೆ ಅಲ್ಲಿ ವಿದ್ಯುತ್ ಹರಿತಾ ಇರ್ತದೆ. ಹರಿಲಿಕ್ಕೆ ಒಂದು ಫೋರ್ಸ್ ಈ ಇದರಿಂದ ಬಂತು, ಲೈಟಿಂಗ್ ಇಂದ ಬಂತು, ಲೈಟ್ನಿಂಗ್ ಇಂದ ಅಲ್ಲಿಂದ ಬಂತು ಒಂದು ಬಲ. ಸೊ ಈ ತರ ಏನೋ ವಿದ್ಯುತ್ ಪ್ರವಾಹ ಹರಿಲಿಕ್ಕೆ ಏನೋ ವಿದ್ಯುತ್ ಆವೇಶಗಳು ಕಾರಣ ಆಗ್ತವೆ, ಗೊತ್ತಾಯ್ತಾ? ಸೊ ಇದು ವಿದ್ಯುತ್ ಬಗ್ಗೆ ಇನ್ನೂ ಹೆಚ್ಚು ನೀವು ತಿಳ್ಕೊಳ್ತೀರಿ ಪಾಠದಲ್ಲಿ. ಈಗ ವಿದ್ಯುತ್ ಅಂದ್ರೆ ಏನು, ವಿದ್ಯುತ್ತನ್ನು ಯಾವ ಯಾವ ವಸ್ತುಗಳು ಹರಿಲಿಕ್ಕೆ ಬಿಡುತ್ತವೆ, ವಿದ್ಯುತ್ ವಾಹಕಗಳು ಅಂತ ಕರಿತೀವಿ. ಆಮೇಲೆ ಈ ವಿದ್ಯುತ್ ಹರಿಲಿಕ್ಕೆ ಕಾರಣ ಏನು, ಮತ್ತೆ ಅದಕ್ಕೆ ಏನು ಬೇಕು, ಬ್ಯಾಟ್ರಿಯ ಕೆಲಸವೇನು, ಬಲ್ಬ್ನ ಕೆಲಸ ಏನು, ವೈರ್ನ ಕೆಲಸವೇನು, ವೈರಲ್ಲಿ ಏನಿರುತ್ತೆ, ತಂತಿಯಲ್ಲಿ ಏನಿರುತ್ತೆ ಅಂತ ತಿಳ್ಕೊಳ್ತೀವಿ. ಕರೆಕ್ಟ್? ಪರಿಣಾಮಗಳು ಅಂತ ತಿಳ್ಕೊಳ್ತೀವಿ. ವಿದ್ಯುತ್ ಏನೆಲ್ಲ ಪರಿಣಾಮ ಮಾಡುತ್ತೆ ಅನ್ನೋ ನಮ್ಮ ಮುಂದಿನ ಪಾಠ ತಿಳ್ಕೊಳ್ಳೋದು. ಎಫೆಕ್ಟ್ ಅಂದ್ರೆ ತಂತಿಯ ಮೂಲಕ ವಿದ್ಯುತ್ ಹರಿದಾಗ ಅದು ಕಾಂತೀಯ ಪರಿಣಾಮವನ್ನು ಮಾಡ್ತದೆ. ಅಯಸ್ಕಾಂತ ನೋಡಿದಿರಾ? ಅಯಸ್ಕಾಂತ ಹೇಗೆ ವಸ್ತುಗಳನ್ನ ಆಕರ್ಷಿಸುತ್ತೋ ಹಾಗೆ ಕೂಡ ಅದು ಆಕರ್ಷಿಸುವ ಗುಣವನ್ನು ಹೊಂದುತ್ತದೆ. ಅದಕ್ಕೆ ಎಲೆಕ್ಟ್ರೋ ಮ್ಯಾಗ್ನೆಟ್ ಅಂತ ಕರಿತೀವಿ, ಎಲೆಕ್ಟ್ರೋ ಮ್ಯಾಗ್ನೆಟಿಕ್ ಇಫೆಕ್ಟ್ ಅಂತ ಕರಿತೀವಿ. ಈಗ ಒಂದು ಮೊದಲನೇ ಪರಿಣಾಮ ಏನು? ಉಷ್ಣ ಹರಿದಾಗ, ವಿದ್ಯುತ್ ಹರಿದಾಗ ಉಷ್ಣ ಬಿಡುಗಡೆ ಆಗೋದಲ್ವಾ? ಈಗ ಕಾಂತತ ವರ್ತಿಸುತ್ತಂತೆ ನೋಡೋಣ, ಹೇಗೆ ವರ್ತಿಸುತ್ತಂತೆ ಈಗ ನೋಡೋಣ. ನೋಡಿ, ಇದೊಂದು ದಮ್ಮಂತ ಈಗ ಅದು. ಎಸ್ ಎಸ್, ನೋಡಿದ ಆಯ್ತಾ? ನೋಡಿ, ಡಿಫ್ಲೆಕ್ಷನ್ ನೋಡಿ, ತಡೀತು. ಅದರಿಂದಾಗಿ ನಮಗೆ ವಿದ್ಯುತ್ ಬಲ್ಬ್ ಕಡಿಮೆ ಬೀಳ್ತಾ ಇದೆ. ಸೊ ಇದಕ್ಕೆ ವಿದ್ಯುತ್ ರೋಧಕತೆ ಅಂತ ಕರೀತಾರೆ.